ಅತ್ತಿ, ತಗೊಳ್ರಿ ಅತ್ತಿ ನಾಷ್ಟ.
ಚಿಕ್ಕಮ್ಮ.
ಅಯ್ಯ, ನಾಷ್ಟ ಖಾಲಿ ಆದ್ಮೇಲೆ ಬಂದಲ್ಲ ಮಂಜ.
ಬರ್ಬೇಕಾದ್ರೆ ನಾಷ್ಟ ಮಾಡ್ಕೊಂಡ್ ಬಂದಿನಿ.
ಹೌದಾ? ಕುಂಡ್ರ. ಸೊಳ್ಳೆ ಕುಂತಿತ್ತ ಹೊಡದ್ನಿ.
ಅತ್ತಿ, ನಾಷ್ಟ ಐತಲ್ರಿ ಒಳಗ?
ಸುಮ್ ಕುಂದ್ರ, ನಿನ್ನ ಬಾಯ ಮನ ಕೈ ತುರ್ಕೇನಿ. ನಾಷ್ಟ ಆಯ್ತಂತ ನಾಷ್ಟ ಸುಮ್ಕೊಂಡ್ರೆ.
ಮಂಜು, ಕೂತ್ಕೋ, ಚಾ ಮಾಡ್ಕೊಂಬ.
ಏ ಸುಮ್ಕೊಂಡ್ರ ನಿನ್ನ ಬುಬ್ಣಿ, ಹಳೆ ಬುಬ್ಣಿ. ಚಾ ಮಾಡ್ತಾಳ ಚಾ. ನೋಡು, ಮನೆಗೆ ಬಂದವ್ರಿಗೆ ಚಾ ಮಾಡ್ತೀನಿ ಅಂತ ಹೇಳ್ಬೇಕು, ಆದ್ರೆ ಹಿಂಗೆ ಹೇಳ್ಬೇಕು, ಹಿಂಗೆ ಕುಂಡಿರ್ಬೇಕು, ಹಿಂಗೆ ಹೇಳ್ಬೇಕು, ಹಿಂಗೆ ಕುಂಡಿರ್ಬೇಕು. ಅದನ್ನ ನೋಡಿ ನನಗೆ ಚಾ ಬ್ಯಾಡ್ ಬಿಡ್ರಿ ಅಂತ ಅವನ ಹೋಗ್ತಾನೆ ಸುಮ್ಮನೆ.
ಹಾ.
ಕಡೆಗೆ ಒಂದ್ ಚರಿಗೆ ನೀರಾದ್ರೂ ಕೊಡ್ತೀರಲ್ಲ ಮತ್ತೆ.
ಅತ್ತಿ, ಕುಡಿಯಾಕ ನೀರ್ ಕೇಳಾಕತ್ತಾನು, ಅದರ ಕೊಡ್ತೀರೋ ಇಲ್ಲೋ?
ಅಯ್ಯ, ಅದು ಕೊಡ್ಲಿಲ್ಲ ಅಂದ್ರೆ ನಾಟಕ ಅಂತ ತಿಳ್ಕೊಂತಾನ ಅವನು. ಅಲ್ಲ, ನಮಗ್ ಕುಡಿಯಕ್ ನೀರಿಲ್ಲ ಅಂದ್ರು ತಮಿಳ್ನಾಡಿಗೆ ಕಾವೇರಿ ನೀರು ಬಿಡಾಕತ್ತೇವಿ, ಇನ್ನು ಒಂದ್ ಚರಿಗೆ ನೀರು ಕೊಡಕ್ ಆಗೋದಿಲ್ಲ ಏನು? ಕೊಡು ಕೊಡು, ತಂದು ಕೊಡು. ನಾಷ್ಟ ಅಂತೂ ಮಾಡ್ಲಿಲ್ಲ, ಊಟ ಮಾಡ್ಕೊಂಡು ಹೋಗಿದ್ದು. ಕುಂಡ್ರಪ್ಪ, ಕುಂಡ್ ಕುಂಡ್ ಕುಂಡ್ರು.
ಮಾಡ್ರಿ ಮಾಡ್ರಿ, ಇವತ್ ನೀವು ಅಡ್ಗೆನ ಮಾಡ್ರಿ, ನಾ ಉಂಡ ಹೋಗ್.
ಅತ್ತಿ, ಊಟ ಮಾಡ್ತೀನಿ ಅನ್ನಕತ್ತಾನ. ನಾಷ್ಟಾಗಿಂತ ಊಟ ಖರ್ಚು ಭಾಳ ಆಕೈತಿ.
ಸುಮ್ ಕುಂಡ್ರು, ಸುಮ್ಮನೆ ಹೋಗಿ ಅಡ್ಗೆ ಮಾಡು.
ಹಾ.
ಹೆಂಗ್ ಊಟ ಮಾಡ್ತಾನೆ ನಾನು ನೋಡ್ತೀನಿ.
ಅತ್ತಿ, ಅಡಿಗೆ ಆಗೈತ್ರಿ.
ಆ ತಂದಿಡು.
ಹಾ.
ಮಂಜು, ತಳಕೊಂಡ್ರಪ್ಪ, ಊಟ ಮಾಡಿ ಅಂತ ನಾಚ್ಕೋಬೇಡ, ಹೊಟ್ಟು ಊಟ ಮಾಡಿ ಕೊಂಡು.
ಪಲಾವು.
ಪಲಾವು ಅಲ್ಲ, ಇವ್ನವನ ಒಂದು ಚಾ ಕೊಡಕ್ಕ ಇಷ್ಟು ಜಿಪುಡ್ತನ ಮಾಡಾರ ಇವ್ರು. ಅಂತದ್ರಾಗ ಒಂದು ಡಬ್ರಿ ಪಲಾವ್ ತಂದಿಟ್ಟಾರ. ಇವತ್ ಹೆಂಗಾರ ಮಾಡಿ ಬ್ಯಾಟಿಂಗ್ ಮಾಡದ. ಹಾ, ತಗೊಂಬನ್ನಿ ತಗೊಂಬನ್ನಿ ತಗೊಂಬನ್ನಿ.
ಮೊಸರು ಬಜ್ಜಿ.
ಏಯ್, ಏನ ಅವನ ದನ ಮಾಡಿ ಏನ ಬ್ಯಾರೆ ತೊಗೊಂಡ್ ಹೋಗಿ ಸೌಂಡು.
ಹಾ ರೀ ಅತ್ತಿ. ಬ್ಯಾರೆ ತಗೋ. ಅತ್ತಿ, ಈ ಸಾಕ್ರಿ.
ಹಾ ಹಾ, ಬರಾಬರಿ ಐತಿ ನೋಡು. ಬಾ, ಊಟಕ್ಕೆ ಕೂಡ ಬಾ. ಹೊಟ್ಟೆ ತುಂಬ ಹಾಕ.
ಹಾ, ನಾಚ್ಕೋಬೇಡಪ್ಪ. ಕೇಳು ಕೇಳು.
ಸಾಕು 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 ಸಾಕು, ಮತ್ತೆ ಊಟ ಮಾಡ್ಲಿ ಅದು, ಹೊಟ್ಟೆ ಊಟ ಮಾಡ್ಲಿ. ತಾಟ್ನಾಗ ಬಿಡಬಾರ್ದು, ನಿನಗೆ ತಿಳಿದೇ ಇಲ್ಲಲ್ಲ ಬುದ್ಧಿಗಡಿ.
ಬೇಕಂದ್ರೆ ಮತ್ತೆ ಕೇಳಿ ಹಾಕಿಸ್ಕೊಪ್ಪ. ಮೊಸರು ಬಜ್ಜಿ ಹಾಕಿ ಒಂಚೂರು.
ಬ್ಯಾಡ ಬೇ, ಹೊಟ್ಟೆ ತುಂಬೋಯ್ತು.
ಹಾ, ಸರಿ ಅತ್ತಿ, ಬರ್ರಿ.
ಬಾ.
ಹಾ.
ಅಯ್ಯ ನಿಮ್ಮವ್ರ, ಮನುಷ್ಯರಲ್ಲೇ ನೀವು? ದೇವ್ರು ಅಂದೆ.